ನಾನು ಕಂಚಿಕಾಯಿ ಉಪ್ಪಿನಕಾಯಿ ತೋರಿಸ್ಕೊಡ್ತೀನಿ, ಆದರೆ ಇದು ಮೋಸಂಬಿ ಅಲ್ಲ. ಒಂದು 8 ಸ್ಪೂನು ಉಪ್ಪು ಬೆರೆಸ್ತೀನಿ. ಎಷ್ಟು ಚೆನ್ನಾಗಿ ಕಳ್ತಿದೆ. ಕಾಳುಮೆಣಸು, ಖಾರ ಪುಡಿ ಹಾಕ್ಕೊಳ್ತದೆ. 150 ಗ್ರಾಮ್ ಬೆಲ್ಲ ಇದೆ. ಊಟದ ಜೊತೆಲಿ ಇದು ಒಂದು ಉಪ್ಪಿನಕಾಯಿ ಇದ್ದರೆ ಆಸಿಡಿಟಿ ಅವ್ರ ಹತ್ರನೇ ಸುಳಿಯಲ್ಲ.
ನಮಸ್ಕಾರ ವೀಕ್ಷಕರೇ, VISHISHTA RUCHI YouTube ವಾಹಿನಿಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಅಮ್ಮ ನಮಸ್ಕಾರ.
ನಮಸ್ಕಾರ.
ಈ ಸಂಚಿಕೆಯಲ್ಲಿ ಏನು ತೋರಿಸ್ಕೊಡ್ತಾ ಇದ್ದೀರಾ?
ನಾನು ಕಂಚಿಕಾಯಿ ಉಪ್ಪಿನಕಾಯಿ ತೋರಿಸ್ಕೊಡ್ತೀನಿ.
ಕಂಚಿಕಾಯಿ, ಗಜನಿಂಬೆ ಅಥವಾ ಹೇರಳೆಕಾಯಿ ಅಂತ ಕೂಡ ಇದನ್ನ ಕರೆಯೋದುಂಟು. ಇದರ ವಿಶೇಷತೆ ಏನಮ್ಮ?
ಇದು ಆಸಿಡಿಟಿ. ಈಗ ಪ್ರತಿಯೊಬ್ಬರು ಆಸಿಡಿಟಿ ಆಸಿಡಿಟಿ ಅಂತಾರೆ.
ಓಕೆ.
ಇದು ಒಂದು ಊಟದ ಜೊತೆಲಿ ಇದು ಒಂದು ಉಪ್ಪಿನಕಾಯಿ ಇದ್ದರೆ ಆಸಿಡಿಟಿ ಅವ್ರ ಹತ್ರನೇ ಸುಳಿಯಲ್ಲ.
ಓಹೋ ಹೋ ಹೋ, ಬಹಳ ವಿಶೇಷವಾಗಿದೆ. ಹಾಗಾದ್ರೆ ತಡ ಯಾಕೆ ವೀಕ್ಷಕರೇ, ಬನ್ನಿ ಈ ಒಂದು ಸಂಚಿಕೆಯಲ್ಲಿ ಹೇರಳೆಕಾಯಿ ಉಪ್ಪಿನಕಾಯಿಯನ್ನ ಯಾವ ರೀತಿ ಮಾಡೋದು ಅಂತ ನೋಡೋಣ.
ಹೇರಳೆಕಾಯಿ ಉಪ್ಪಿನಕಾಯಿ ಮಾಡಲು ಮೊದಲು 4 ಮಧ್ಯಮ ಗಾತ್ರದ ಹೇರಳೆಕಾಯಿ ಅಥವಾ ಕಂಚಿಕಾಯಿಗಳನ್ನು ತೆಗೆದುಕೊಳ್ತಾ ಇದ್ದಾರೆ.
ನಾನೀಗ ಕಂಚಿಕಾಯಿ ಉಪ್ಪಿನಕಾಯಿ ಯಾವ ಥರ ಮಾಡಬೇಕು ಅನ್ನೋದು ತೋರಿಸ್ಕೊಡ್ತಾ ಇದ್ದೇನೆ. ಮೊದಲಿಗೆ ಇದನ್ನು ಚೆನ್ನಾಗಿ ತೊಳೆದು ನೀರಿನ ಅಂಶ ಇಲ್ಲದಂಗೆ ಒರೆಸ್ಕೊಂಡು ಇಟ್ಕೊಂಡಿದ್ದೀನಿ. ಇವಾಗ ಇದನ್ನು ಕಟ್ ಮಾಡ್ತಾಯಿದ್ದೀನಿ.
ನೋಡೋದಕ್ಕಿದು ಮೋಸಂಬಿ ಹಣ್ಣಿನ ಥರನೇ ಕಾಣಿಸುತ್ತಲ್ಲಮ್ಮ.
ಹೌದು, ಅದೇ ಥರ ಕಾಣಿಸುತ್ತೆ, ಆದರೆ ಇದು ಮೋಸಂಬಿ ಅಲ್ಲ, ಕಂಚಿಕಾಯಿ ಇದು. ಹೌದು, ಹೇರಳೆಕಾಯಿನ ಅಂತಾರೆ.
ಹೇರಳೆಕಾಯಿ ಅಂತಾರೆ. ಸೊ ಗಾಲಿ ಗಾಲಿ ಥರ ಹೆಚ್ಕೊಳ್ತಿದ್ದಾರೆ ಮೊದಲು.
ಹೌದು ಹೌದು, ಹೆಚ್ಕೊಂಡು ಇವಾಗ ಇದನ್ನು ಈ ಥರ ಈ ಬೀಜ ಎಲ್ಲ ತೆಗೆದುಬಿಡ್ಬೇಕು.
ಬೀಜ ತೆಗಿಬೇಕು.
ಹೌದು, ಈ ಥರ ಇದೇನು ಬೀಜ ಬರುತ್ತಲ್ಲ ಇದನ್ನು, ಹೌದು, ತೆಗೆದುಬಿಡ್ಬೇಕು ಅದನ್ನು, ಬೀಜಗಳೆಲ್ಲ.
ಬೀಜಗಳನ್ನೆಲ್ಲ. ಸೊ ಸಾಮಾನ್ಯವಾಗಿ ನಾವೇನು ಮಾವಿನಕಾಯಿ ಉಪ್ಪಿನಕಾಯಿ ಅಥವಾ ನಿಂಬೆಕಾಯಿ ಉಪ್ಪಿನಕಾಯಿ ಮಾಡ್ಕೊಳ್ತೀವಲ್ಲ, ಆ ಒಂದು ಸೈಜ್ಗೆ ಚಿಕ್ಕ ಚಿಕ್ಕದಾಗಿ ಹೆಚ್ಕೊಳ್ತಿದ್ದೀರ.
ಹೌದು, ಅಳತೆ ಸೈಜ್ ಹೆಚ್ಕೋಬೇಕು. ಈ ಥರ ಎಲ್ಲ ಬೀಜ ಬೇರ್ಪಡಿಸ್ಕೊಂಡು ಒಂದು ಬೀಜ ಇಲ್ದಂಗೆ ಈಗ ನಾನು ಇದನ್ನು ಅಲ್ಲಿ ಬೌಲಿಗೆ ಹಾಕ್ಕೊಳ್ತಾ ಇದ್ದೇನೆ. ಇದೇ ಥರ ಎಲ್ಲ ಕಾಯಿನೂ ಮಾಡ್ಕೋಬೇಕು.
ಕಂಚಿಕಾಯಿಯ ಎಲ್ಲ ಭಾಗನೂ ಕಟ್ ಮಾಡ್ಕೊಂಡು ಹಾಕೊಳ್ಳೋದಲ್ಲಮ್ಮ, ಯಾವುದನ್ನು ಬಿಡಂಗಿಲ್ಲ.
ಹೌದು, ಬಿಡಂಗಿಲ್ಲ, ಬೀಜ ಒಂದು ಬಿಟ್ಟು ಎಲ್ಲ ಸಿಪ್ಪೆ ಸಮೇತ ಹಾಕ್ಕೋಬೇಕು.
ಸಿಪ್ಪೆ ಸಮೇತ ನೀಟಾಗಿ ಕಟ್ ಮಾಡಿ ಹಾಕೊಳ್ಳೋದು.
ಹೌದು ಹೌದು, ಹುಳಿ ಅಂತೂ ಹೊರಗೆ ಹೋಗಕ್ಕೆ ಬಿಡೋದೇ ಇಲ್ಲ, ಹುಳಿ ಬೇಕೇ ಬೇಕು ಇದಕ್ಕೆ.
ಸೊ ಬಾಣಂತಿಯರಿಗೆ ಇದು ಒಳ್ಳೇದು ಅಂತ ಹೇಳಿದ್ರಮ್ಮ, ಯಾವ ರೀತಿ?
ಹೌದು, ಅವರು ಮಲಗಿದಲ್ಲೇ ಇರ್ತಾರಲ್ಲ, ಅಸಿಡಿಟಿ ಆಗೋ ಚಾನ್ಸ್ ಇರ್ತೈತೆ ಅವ್ರಿಗೆ.
ಹ್ಞೂ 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 ಹ್ಞೂ
ಇದನ್ನು ಕೊಟ್ಟರೆ ಅಸಿಡಿಟಿ ಆಗಲ್ಲ, ಪಿತ್ತ ಆಗಲ್ಲ ಆಗಲ್ಲ.
ಸೊ ಪಿತ್ತ ಆಗೋದಿಲ್ಲ ಅಂತ ಹೇಳ್ತೀರಾ? ಸೊ ಈಗಿನ ಕಾಲದಲ್ಲಂತೂ ಎಲ್ಲರಿಗೂ ಆಸಿಡಿಟಿ ಸಮಸ್ಯೆ ಇದ್ದೇ ಇರುತ್ತೆ.
ಹೌದು, ಯಾರಿಗೆ ನೋಡು ಅಸಿಡಿಟಿ.
ಹೌದು, ಇವತ್ತಿನ ಆಹಾರ ಪದ್ಧತಿ ಆ ಥರ ಆಗಿದೆ.
ಹೌದು,
ಹೆಚ್ಚು ಕುತ್ಕೊಂಡಲ್ಲೇ ಕೆಲಸ ಮಾಡ್ತಾರೆ ಸಾಫ್ಟ್ವೇರ್ನವರು ಮತ್ತು ಬೇರೆ ವೃತ್ತಿಯವರು.
ಹಾಂ, ಹೌದು ಹೌದು ಹೌದು.
ಅಂಥವರಿಗೆಲ್ಲ ಇದನ್ನು ದಿನನಿತ್ಯ ಸೇವಿಸ್ತಾ ಬಂದರೆ ಎಂಥವ್ರಿಗೆ ಆದ್ರೂ ಪಿತ್ತ ಅಥವಾ ಆಸಿಡಿಟಿ ಕಡಿಮೆ ಆಗ್ತಾ ಬರುತ್ತೆ.
ಹ್ಞೂ, ಕಡಿಮೆ. ಹೌದು,
ಅದೇ ಈ ಒಂದು ಕಂಚಿಕಾಯಿಯ ವಿಶೇಷತೆ.
ವಿಶೇಷತೆ. ಈ ಕಂಚಿಕಾಯಿನ ಈ ಥರ ಹೆಚ್ಕೊಂಡು ಅದರೊಳಗಿನ ಎಲ್ಲ ಬೀಜಗಳನ್ನು ತೆಗೆದು ಇದಕ್ಕೆ ಒಂದು 8 ಸ್ಪೂನು ಉಪ್ಪು ಬೆರೆಸ್ತೀನಿ. 8. ಇದು 4 ಕಾಯಿ ಇದಾವು.
ಹ್ಞೂ
ಒಂದು ಕಾಯಿಗೆ 2 ಸ್ಪೂನ್ನಂತೆ 8 ಸ್ಪೂನ್ ಹಾಕ್ಕೊಂಡಿದ್ದೀನಿ.
ಓಕೆ.
ಇದು ದಪ್ಪ ಇದೆ ಅಲ್ಲ, ಅದು ಉಪ್ಪಿನಲ್ಲೇ ಕಳಿಬೇಕದು ಸಿಪ್ಪೆ.
ಹ್ಞೂ ಸರಿ ಅಮ್ಮ. ಹ್ಞೂ
ಅದರಿಂದ ಈಗ ಈ ಥರ ಎಲ್ಲ ಕಲಿಸ್ಕೊಂತೀನಿ. ಈಗಿದು ಉಪ್ಪು ಹಾಕಿದ ತಕ್ಷಣ ಎಲ್ಲ ನೀರು ಬಿಡುತ್ತಿದು.
ಹ್ಞೂ ಹ್ಞೂ ಅದರಲ್ಲಿರೋ ರಸನ ಬಿಟ್ಕೊಳ್ಳುತ್ತೆ.
ಹೌದು, ರಸ ಬಿಟ್ಕೊಳ್ಳುತ್ತೆ.
ಮಧ್ಯದಲ್ಲಿ ಯಾವುದಾದ್ರೂ ಬೀಜ ಕಂಡ್ರೆ ತಕ್ಕೋಬೇಕು.
ಬೀಜ ಕಂಡ್ರೆ ತಕ್ಕೋಬೇಕು.
ಒಟ್ಟು ಸಾಧ್ಯವಾದಷ್ಟು ಬೀಜ ಇಲ್ಲದೆ ಥರ ನೋಡ್ಕೋಬೇಕು.
ಹಾಂ, ಇಲ್ಲ, ಹೌದು, ಇಲ್ದಿರೋ ಥರ ನೋಡ್ಕೋಬೇಕು. ಈಗ ಚೆನ್ನಾಗಿ ಆಕಸ್ಮಿಕ ಒಂದಿದ್ದರೂ ಏನೂ ಆಗಲ್ಲದು, ಏನೂ ತೊಂದರೆ ಇಲ್ಲ.
ಹ್ಞೂ ಹ್ಞೂ ನಾವು ನಿಂಬೆಕಾಯಿ ಉಪ್ಪಿನಕಾಯಿ ಹಾಕೊಳ್ಳೋವಾಗ ಹೇಗೆ ಒಂದೆರಡು ಬೀಜ ಉಳ್ಕೊಂಡ್ರೆ ನಾವೇನು ತಲೆ ಕೆಡಿಸ್ಕೊಳ್ಳಲ್ವಲ್ಲ, ಆ ರೀತಿ
ಹೌದು, ಅದೇ ರೀತಿ. ಈಗ ಇಷ್ಟು ಬೆರೆಸ್ಕೊಂಡ್ರೆ ಆಯಿತು.
ಇಷ್ಟು ಬರ್ಸ್ಕೊಂಡ್ರೆ ಆಯಿತಾ?
ತಳಕ್ಕೆ ಒಂದು 2 ಸ್ಪೂನ್ ಹಾಕ್ಕೊಂತೀನಿ.
ಹ್ಞೂ ಒಂದು ಪಿಂಗಾಣಿ ಜಾರ್ ತಗೊಂಡಿದ್ದೀರಾ.
ಹೌದು, ಪಿಂಗಾಣಿ ಜಾರ್ ತಗೊಂಡಿದ್ದೀನಿ. ಇದಕ್ಕೆ ತಳಕ್ಕೆಲ್ಲ ಹಾಕ್ಕೊಂಡಿದ್ದೀನಿ ಉಪ್ಪು.
ಉಪ್ಪು ಒಂದೆರಡು ಸ್ಪೂನು ಉಪ್ಪು ಕಲಿಸ್ಕೊಂಡಿರೋಂಥ ಕಂಚಿಕಾಯಿ ಪೀಸ್ಗಳನ್ನು.
ಹೌದು, ಪೀಸ್ಗಳ್ನ ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ.
ಸೊ ಪಿಂಗಾಣಿ ಜಾರಲ್ಲೇ ಆದರೆ ಚೆನ್ನಾಗಿ ಕಳಿಯುತ್ತಿದು.
ಹೌದು, ಚೆನ್ನಾಗಿ ಕಳಿಯುತ್ತಿದ್ದು.
ಹ್ಞೂ
ಈಗ 15 ದಿವಸ ಇದರಲ್ಲೇ ಬಿಡ್ತೀನಿ.
ಇದರಲ್ಲೇ ಬಿಡ್ತೀರಾ?
2 ದಿನಕ್ಕೊಮ್ಮೆ ಅಲ್ಲಾಡಿಸ್ತಾ ಇರ್ಬೇಕು ಇದನ್ನು.
ಇದನ್ನು ಓಪನ್ ಮಾಡ್ಕೊಂಡು ಕೈ ಆಡಿಸ್ಕೊತ ಇರ್ಬೇಕು ಒಂದು ಸ್ವಲ್ಪ.
ಹೌದು ಹೌದು, 2 ದಿನಕ್ಕೊಮ್ಮೆ ಕೈ ಆಡಿಸ್ಕೊತ ಇರಬೇಕು.
ಹ್ಞೂ
ಇದರೊಳಗಿರೋ ಹುಳಿ ಎಲ್ಲ ಹಾಕ್ತೀನಿ. ಮೇನು ಈ ಹುಳಿನೇ ಮೇನು.
ಹ್ಞೂ
ಮೇಲೆ ಕೂಡ 1-2 ಸ್ಪೂನು ಉಪ್ಪು ಹಾಕ್ಕೊಳ್ತಾಯಿದ್ದೀನಿ. ಹಾಕಿ ಇವಾಗ ಕಟ್ಟಿಟ್ಬಿಡ್ತೀನಿ ಇದನ್ನ.
ಸೊ ಬಟ್ಟೆ ಕಟ್ಟಿಡೋದ್ರಿಂದ ಗಾಳಿ ಹೋಗಲ್ಲ, ಗಾಳಿ ಸೋಕಲ್ಲ ಅದಕ್ಕೆ.
ಹೌದು, ಗಾಳಿನೂ ಸೋಂಕಲ್ಲ, ಏನು ಹುಳ ಹುಪ್ಟಿನೂ ಸೋಕಲ್ಲ.
ಹ್ಞೂ ಸೊ ಚೆನ್ನಾಗಿ ಕಳಿಯುತ್ತೆ.
ಹೌದು, ಚೆನ್ನಾಗಿ ಕಳಿಯುತ್ತೆ.
ಸೊ 15 ದಿವಸ ಇದನ್ನು ಇದೇ ರೀತಿ ಸೀಲ್ ಮಾಡಿಡಬೇಕು.
ಹೌದು, ಸೀಲ್ ಮಧ್ಯದಲ್ಲಿ ಬಿಚ್ಕೊಂಡು ಸ್ವಲ್ಪ ಕೈ ಆಡ್ಸ್ಕೊತ ಇರಬೇಕು.
ಮಧ್ಯ ಮಧ್ಯದಲ್ಲಿ ಇದನ್ನು ಬಿಚ್ಕೊಂಡು ಕೈ ಆಡಿಸ್ಕೊತ ಇರಬೇಕು.
ಇದನ್ನು ಮೇಲೆ ಈ ಥರ ಮುಚ್ಚಿಡೋದು.
ನಾನು 15 ದಿವಸದ ಮುಂದೆ ಹೇರಳೆಕಾಯಿನ ಕಂಚಿಕಾಯಿನೂ ಅಂತಾರೆ, ಅದನ್ನು ಪೀಸ್ ಮಾಡಿ ಉಪ್ಪು ಕಲಸಿಟ್ಟಿದ್ದೀನಿ. ಇವತ್ತು ಇದಕ್ಕೆ ಎಲ್ಲ ಸಾಮಗ್ರಿಗಳನ್ನು ಹಾಕ್ತೇನೆ.
ಸೊ ಮಧ್ಯೆ ಮಧ್ಯೆ ತೆಗೆದು ಇದನ್ನು ಕೈ ಆಡಿಸ್ಕೊಂಡಿದ್ರಲ್ಲಮ್ಮ? ಎಷ್ಟು, ಒಂದೆರಡು ಸರಿ ತೆಗೆಸ್ಕೊಂಡು
ಹೌದು, ಮಧ್ಯೆ ಮಧ್ಯೆ ಒಂದೆರಡು ಸಲ ಕೈ ಆಡಿಸ್ಕೊಂಡಿದ್ದೆ. ಈಗ ಅದನ್ನು ಓಪನ್ ಮಾಡ್ತೀನಿ.
ಓಪನ್ ಮಾಡ್ತೀರಾ? ಬನ್ನಿ ವೀಕ್ಷಕರೇ, ಓಪನ್ ಮಾಡಿಬಿಟ್ಟು ಒಳಗಡೆ ಹೇಗೆ ಕಳ್ತಿದೆಯಾ ಅಂತ ನೋಡೋಣ. ಸೊ ನೋಡಿ ಯಾವ ರೀತಿ ಪಿಂಗಾಣಿ ಜಾರ್ಗೆ ಇವರು ಒಂದು ಪಂಜೆ ಬಟ್ಟೆಯನ್ನು ಕಟ್ಬಿಟ್ಟು ಭದ್ರವಾಗಿ ಏರ್ ಲಾಕ್ ಮಾಡಿ ಎತ್ತಿಟ್ಟಿದ್ರು. ಮಧ್ಯೆ ಒಂದೆರಡು ಬಾರಿ ಇದನ್ನು ಓಪನ್ ಮಾಡಿಕೊಂಡು ಸುಮ್ಮನೆ ಉಪ್ಪು ಚೆನ್ನಾಗಿ ಬೆರಿಲಿ ಅನ್ನೋ ಕಾರಣಕ್ಕೆ ಕೈ ಆಡಿಸ್ಕೊಂಡಿದ್ರು, ಮತ್ತೆ ಹಾಗೆ ಕಟ್ಟಿಟ್ಟಿದ್ರು.
ಹೌದು,
ತೋರಿಸಿ.
ನೋಡಿ ಎಷ್ಟು ಚೆನ್ನಾಗಿ ಕಳ್ತಿದೆ.
ಕಳ್ತಿದೆ ಅಲ್ಲ, ಬಣ್ಣ ಬದಲಾಗಿದೆ.
ಹೌದು, ಉಪ್ಪು ಹಿಡಿದಿದೆ, ಬಣ್ಣ ಬದಲಿ ಆಗಿದೆ.
ಓಕೆ,
ಒಂದು ಬೌಲಿಗೆ ತಕ್ಕೊಳ್ತೇನೆ.
ಪಿಂಗಾಣಿ ಜಾರ್ ಇಲ್ಲದೆ ಇದ್ದರೆ ಯಾವುದಾದ್ರೂ ಗ್ಲಾಸ್ ಜಾರಲ್ಲೂ ಹಾಕ್ಕೋಬೋದಲ್ಲ?
ಬಾಜಿ, ಹೌದು, ಗ್ಲಾಸ್ ಜಾರಲ್ಲಿ ಹಾಕ್ಕೋಬೋದು. ಆದರೆ ಪ್ಲಾಸ್ಟಿಕ್ಕಲ್ಲಿ ಮಾತ್ರ ಹಾಕಬಾರ್ದಿದು.
ಪ್ಲಾಸ್ಟಿಕ್ ಜಾರಲ್ಲಿ ಹಾಕಿದ್ರೆ ಅದು ಆರೋಗ್ಯಕ್ಕೂ ಒಳ್ಳೇದಲ್ಲ, ಆಮೇಲೆ ಈ ಕೆಡೋ ಸಾಧ್ಯತೆಯೂ ಇರುತ್ತೆ ಅಂತೀರಾ?
ಹೌದು, ಒಳ್ಳೆಯದಲ್ಲ. ಹೌದು, ಕೆಡುವ ಸಾಧ್ಯತೆ. ಇವಾಗ ಹಾಕಿದ್ದೀವಿ ಅನ್ನಂಗಿದೆ. 15 ದಿವಸದ ಮುಂದೆ ಹಾಕಿರೋದು ಇವಾಗಿದು ಅದೇ ಎಷ್ಟು ಫ್ರೆಶ್ ಆಗಿದೆ,
ಹಾಂ, ಫ್ರೆಶ್ ಆಗಿದೆ. ಮತ್ತು ಆ ಹೇರಳೆಕಾಯಿ ಘಮನೂ ಬರ್ತಾ ಇದೆ ಇಲ್ಲಿ.
ಘಮ ಎಷ್ಟು ಘಮ ಇದೆ. ನಾನೀಗ ಮೊದಲಿಗೆ 2 ಸ್ಪೂನು ಕಾಳು ಮೆಣಸನ್ನು ಜಜ್ಕೊಳ್ತಾ ಇದ್ದೇನೆ. ಈಗ 2 ಸ್ಪೂನು ಕಾಳು ಮೆಣಸು.
ಹ್ಞೂ
ಕಾಳು ಮೆಣಸು ಕೂಡ ಅಸಿಡಿಟಿಗೆ ಭಾಳ ಒಳ್ಳೆಯದು.
ಹ್ಞೂ ಹೌದ್ರಾ?
ಹೌದು,
ಹಾಂ ಹಾಂ ಹಾಂ.
ಇದನ್ನು ಮಿಕ್ಸಿ ಮಾಡಬಾರ್ದು.
ಹ್ಞೂ ಮಿಕ್ಸಿ ಮಾಡಬಾರ್ದಾ?
ಹೌದು, ಇದನ್ನು ಈ ಥರನೇ, ಇದು ಒಂದು ಸ್ವಲ್ಪ ತರಿ ತರಿಯಾಗಿರ್ಬೇಕು.
ಯಾಕೆ? ತರಿ ತರಿಯಾಗಿರ್ಬೇಕಾ?
ಇದು ಈ ಥರ ತರಿ ತರಿ ಇಷ್ಟ ಆದರೆ ಸಾಕು.
ಈ ಥರ ತರಿ ತರಿ ಆಗ್ಬೇಕಾ? ಈಗ ಆಯ್ತಾ? ಇಷ್ಟಾದರೆ ಸಾಕಾ? ಹ್ಞೂ ಓಕೆ.
ಈಗ ಮೊದಲಿಗೆ ಇದಕ್ಕೆ ಮೆಣಸು ಹಾಕ್ತಾಯಿದ್ದೆ. ಮೆಣಸು ಹಾಕಿದ ಮೇಲೆ ಸ್ವಲ್ಪ ಕೈ ಆಡ್ಸ್ಕೊತೀನಿ.
ಹ್ಞೂ ಹ್ಞೂ
ಖಾರ ಪುಡಿ ಹಾಕ್ಕೊಳ್ತಾಯಿದ್ದೆ. 5 ಸ್ಪೂನ್ ಹಾಕಿದ್ದೀನಿ, ಮತ್ತೆ ನೋಡಿ ಹಾಕ್ಕೊಳ್ತೀನಿ.
ಹ್ಞೂ ಓಕೆ, ಒಂದು 5 ಸ್ಪೂನು ಅಚ್ಚ ಖಾರದ ಪುಡಿ ಹಾಕ್ಕೊಂಡಿದ್ದೀರ.
ಹೌದು, ಅಚ್ಚ ಖಾರದ ಪುಡಿ ಹಾಕ್ಕೊಂಡಿದ್ದೀನಿ. ಯಾಕಂದರೆ ಒಂದೊಂದು ಖಾರ ಇರುತ್ತೆ ಭಾಳ, ಮೆಣಸಿನ ಪುಡಿ ಖಾರ ಪುಡಿ ಒಂದೊಂದು ಇದು ಇರುತ್ತೆ, ಅದಕ್ಕೆ ನೋಡಿ ಹಾಕ್ಕೊಳ್ತೀನಿ ಇದನ್ನು.
ಹ್ಞೂ ಓಕೆ. ಮತ್ತು ಇಷ್ಟು ಪ್ರಮಾಣಕ್ಕೆ ಇಷ್ಟು ಖಾರದ ಪುಡಿ ಬೇಕಾಗತ್ತೆ.
ಹಾಂ, ಹೌದು, ಬೇಕಾಗುತ್ತಿಷ್ಟು, ಯಾಕಂದರೆ ಹುಳಿ ಇರುತ್ತಲ್ಲ ಇದು, ಅದರಿಂದ ಅಷ್ಟು ಬೇಕಾಗತ್ತೆ.
ಕಾಳುಮೆಣಸು ಹಾಕಿದ್ದೀರಲ್ಲ? ಹ್ಞೂ ಹಾಂ ಹಾಂ, ಎಲ್ಲ ಬ್ಯಾಲೆನ್ಸ್ ಆಗಬೇಕಲ್ಲ, ಉಪ್ಪು ಹುಳಿ ಖಾರ.
ಹೌದು ಹೌದು. ಇದೆಲ್ಲ ಇವಾಗ ಖಾರ ಪುಡಿ ಮಿಕ್ಸ್ ಆಗಿದೆ.
ಹ್ಞೂ ಹ್ಞೂ
ಈ ಹಂತದಲ್ಲಿ ನಾನು ಬೆಲ್ಲ ಹಾಕ್ಕೊಳ್ತೀನಿ. 150 ಗ್ರಾಮ್ ಬೆಲ್ಲ ಇದೆ.
ಓಕೆ.
ಇದಕ್ಕೆ ಇದಕ್ಕೆ ಇಷ್ಟು ಬೇಕಾಗುತ್ತೆ, 150 ಗ್ರಾಮ್ ಬೆಲ್ಲ ಬೇಕಾಗುತ್ತೆ.
ಹ್ಞೂ ಓಕೆ.
ಇದನ್ನು ಸಣ್ಣಗೆ ಹೆರ್ಚಿಟ್ಕೊಂಡಿದ್ದೀನಿ.
ಹಾಂ ಹಾಂ ಹಾಂ, ಸಣ್ಣದಾಗಿ ಹೆರೆದಿದ್ದಾರೆ.
ಹೌದು ಹೌದು, ಸಣ್ಣದಾಗಿ ಹೆರಿದಿದ್ದೀನಿ.
ಓಕೆ.
ಇವಾಗೇನು ಬೆಲ್ಲ ಹಾಕಿದ ತಕ್ಷಣ ಇದು ಸ್ವಲ್ಪ ನೀರು ಬಿಡುತ್ತೆ.
ಹ್ಞೂ, ನೀರು ಬಿಡುತ್ತಾ?
ಹೌದು ಹೌದು, ಬೆಲ್ಲ ಹೌದು ಹೌದು ಹೌದು.
ಬೆಲ್ಲದಲ್ಲಿ ನೀರಿನಂಶ ಇರುತ್ತಲ್ಲ.
ಇದರಲ್ಲಿ ನಮ್ಮದು ಸಕ್ಕರೆ ಬಳಕೆ ಇಲ್ಲ, ಮತ್ತು ಎಣ್ಣೆ ಬಳಕೆ ಇಲ್ಲ.
ಹ್ಞೂ, ಎಣ್ಣೆ ಬಳಕೆ ಇಲ್ಲ,
ಇದು ವರ್ಷ 2 ವರ್ಷ ಇಟ್ಟರು ಏನು ಕೆಡಲ್ಲ.
ಕೆಡಲ್ವಾ? ಇದನ್ನು ಇಲ್ಲಿ ಪಿಂಗಾಣಿ ಜಾರ್ಗಳಲ್ಲಿ ಇಟ್ಕೋಬೇಕಾ?
ಹೌದು, ಪಿಂಗಾಣಿ ಜಾರ್ನಲ್ಲೇ ಇಟ್ಕೋಬೇಕು.
ಫ್ರಿಜ್ಜಲ್ಲಿ ಇಟ್ಕೋಬೋದಾ?
ಅದಕ್ಕೆ ಫ್ರಿಜ್ಜಲ್ಲಿ ಇಡೋಂಗಿಲ್ಲ, ಹೊರಗಡೆ ಇಟ್ಟು.
ಹಾಂ, ಹೊರಗಡೆನೇ ಇಡಬೇಕಾ?
ಹೌದು ಹೌದು, ಹೊರಗಡೆನೇ ಇಡ್ಬೇಕು. ಇದೇನು ಫ್ರಿಜ್ಜಲ್ಲಿ ಇಡೋಂಗಿಲ್ಲ.
ಹ್ಞೂ,
ಇದು ಹೊರಗಿದ್ರೂ ಏನೂ ಆಗಲ್ಲ. ಇದು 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 ಸ್ವಲ್ಪ ಬೆಲ್ಲ ಕರಗಬೇಕು.
ಈಗ ಇದು ಎಷ್ಟು ಬೆರಿಬೇಕಮ್ಮ? ಬೆಲ್ಲ ಕರಗಬೇಕಾ?
ಕರಗಬೇಕು.
ಹ್ಞೂ,
ಕರಗಿದ ಮೇಲೆ ಈಗ ಜಾರಿಗೆ ಹಾಕ್ತೀನಿ.
ಓಕೆ. ಅಲ್ಲಿವರೆಗೂ ಹಾಗೆ ಹೊರಗಿಡ್ತೀರಾ?
ಅಲ್ಲಿವರೆಗೆ 5 ನಿಮಿಷ ಹೊರಗೆ ಇಡ್ತೀನಿ, ಮುಚ್ಚಿಟ್ಟಿರ್ತೀನಿ ಇದನ್ನು.
ಓಕೆ, ಸರಿ. ಈಗ 15 ದಿವಸದಲ್ಲಿ ಇಷ್ಟು ಕಳ್ತಿದೆಯಲ್ಲ, ಇದು ಇನ್ನೂ ಪೂರ್ಣ ಪ್ರಮಾಣದಲ್ಲಿ ಕಳೆಯೋದಕ್ಕೆ ಇನ್ನೂ ಎಷ್ಟು ಸಮಯ ಬೇಕಾಗುತ್ತೆ?
ಹೌದು. ಇಲ್ಲ, ಇದು ಇದು ಆಯ್ತು, ಇವಾಗ ಚೆನ್ನಾಗಿ ಕಳ್ತಿದೆ ಅಲ್ಲ ಇದು.
ಈಗ ರೆಡಿ ಟು ಈಟಾ ಇದು ತಿನ್ಬೋದೀಗ?
ಹೌದು, ಇವಾಗ ತಿನ್ಬೋದು. ಇವಾಗ ಈಗ 15 ದಿವಸದಲ್ಲಿ ಇದು ಉಪ್ಪು ಹಿಡ್ದಿದೆ.
ಹಾಂ ಹಾಂ ಹಾಂ. ಈ ಮಸಾಲೆ ಎಲ್ಲ ಬರೆಯೋವಂಥ ಅವಶ್ಯಕತೆ ಇಲ್ವಾ? ಇಷ್ಟು ಸಾಕಾ?
ಇಲ್ಲ ಅಲ್ಲ, ದಿನ ದಿನ ಆದಾದಂಗೆ ಹೀರ್ಕೊಳ್ಳುತ್ತೆ ಅದು.
ಓಕೆ.
ಬೆಲ್ಲ ಹೀರ್ಕೊಳ್ಳುತ್ತೆ, ಮತ್ತು ಖಾರ ಪುಡಿನೂ ಹೀರ್ಕೊಳ್ಳುತ್ತೆ.
ಹ್ಞೂ ಹ್ಞೂ
ಹೀರ್ಕೊಂಡು ಇನ್ನೂ ದಿವಸ ಆದಾದಂಗೆ ಇನ್ನೂ ಟೇಸ್ಟ್ ಆಗುತ್ತೆ ಅದು.
ಹ್ಞೂ. ಆದರೆ ಇವಾಗಲಿಂದನೇ ತಿನ್ನೋದಕ್ಕೆ.
ಇವಾಗಲಿದ್ದಾನೆ ತಿನ್ಬೋದು. ಈಗೆಲ್ಲ ಸಾಮಗ್ರಿಗಳನ್ನ ಹಾಕಿ ಈಗ ಒಂದು 10-15 ನಿಮಿಷ ಬಿಟ್ಟಿದ್ದೆ. ಇವಾಗ ಇದನ್ನು ಟೇಸ್ಟ್ ನೋಡಿದೆ, ಸ್ವಲ್ಪ ಬೆಲ್ಲ ಕಡಿಮೆ ಅನ್ನಿಸ್ತು. ಯಾಕಂದರೆ ಕಂಚಿಕಾಯಿ ಸ್ವಲ್ಪ ಕಹಿ ಇರುತ್ತಲ್ಲ, ಅದಕ್ಕೆ ಸ್ವಲ್ಪ ಬೆಲ್ಲ ಕಡಿಮೆ ಆಗಿದೆ. ಈಗ ಇನ್ನೊಂದು 100 ಗ್ರಾಮು ಬೆಲ್ಲನ ಹಾಕ್ಕೊಳ್ತಾ ಇದ್ದೀನಿ. ಇನ್ನೊಂದು 100 ಗ್ರಾಮ್ನಷ್ಟು ಬೆಲ್ಲ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಕಹಿ ಅನ್ನಿಸ್ತು, ಅದಕ್ಕೆ ಬೆಲ್ಲ ಹಾಕ್ತಾಯಿದ್ದೀನಿ.
ಸೊ ಅಷ್ಟೇ, ಸ್ವಲ್ಪ ಕಹಿ ಇದ್ರೂ ಪರವಾಗಿಲ್ಲಪ್ಪ ತಿಂತೀವಿ ಅನ್ನೋರು ಹಾಗೆ ಬಿಡ್ಬೋದಾ?
ಹಾಂ, ಹಾಗೆ ಬಿಡ್ಬೋದು, ಹಾಗೆ ಬಿಡ್ಬೋದು.
ಹ್ಞೂ
ಉಪ್ಪು ಖಾರ ಎಲ್ಲ ಕರೆಕ್ಟ್ ಇದೆ.
ಹ್ಞೂ.
ಬೆಲ್ಲ ಸ್ವಲ್ಪ ಕಡಿಮೆ ಅನ್ನಿಸ್ತು.
ಅಂದರೆ ತುಂಬ ಕಹಿ ಇದೆ ಅನ್ನೋ ಕಾರಣಕ್ಕೆ ಮಕ್ಕಳು ಅಥವಾ ನಾವುಗಳು ಕೂಡ ಇದನ್ನು ತಿಂದೇ ಇದ್ದು ಬಿಡಬಾರ್ದು ಅನ್ನೋ ಕಾರಣಕ್ಕೆ ಮತ್ತಷ್ಟು ಬೆಲ್ಲನ ಹಾಕೊಳ್ತಾ ಇದ್ದೀರಾ ಇಲ್ಲಿ.
ಹೌದು ಹೌದು ಹೌದು, ಬೆಲ್ಲ ಹಾಕ್ಕೊಂಡೆ. ನಿಮಗೆ ಬೇಕಿದ್ರೆ ಹಾಕ್ಕೋಬೋದು.
ಹ್ಞೂ,
ನಾವು ಕಹಿ ಸ್ವಲ್ಪ ಇದ್ರೂ ನಡೆಯುತ್ತೆ ನಮಗೆ ಅಂದರೆ ಬೇಡ ಹಾಕ್ಕೊಳ್ಳೋದು.
ಓಕೆ, ಸರಿ ಅಮ್ಮ. ಹ್ಞೂ ಹ್ಞೂ
ಇನ್ನೊಂದು 10 ನಿಮಿಷ ಬಿಡ್ತೀನಿ ಇದನ್ನ ಮುಚ್ಚಿ. ಇನ್ನು 10 ನಿಮಿಷ ಬಿಟ್ಟು ಭರಣಿಗೆ ಹಾಕ್ತೀನಿ. ಈಗ ಎಲ್ಲ ಸಾಮಗ್ರಿಗಳನ್ನ ಹಾಕಿ ಒಂದು 10-15 ನಿಮಿಷ ಆಯಿತು.
ಹ್ಞೂ.
ತಳಕ್ಕೆ ಸ್ವಲ್ಪ 1-2 ಸ್ಪೂನ್ ಉಪ್ಪು ಹಾಕ್ಕೊಳ್ತೀನಿ. ಹಾಕಿ
ಈ ಥರ ಉಪ್ಪು ಹಾಕೊಳ್ಳೋದ್ರಿಂದ ಏನಾಗುತ್ತಮ್ಮ? ಕೆಳಗೆ ಮೇಲೆ ಬೇಗ ಕೆಡೋದಿಲ್ಲ.
ಅದು ಕೆಡಲ್ಲ, ಅದು ಬೇಗ ಕೆಡಲ್ಲ, ತಡೆಯುತ್ತೆ.
ಹ್ಞೂ.
ಹೆಂಗೆ ಒಂದು ಸ್ವಲ್ಪ ಒಂದು ಡ್ರಾಪು ಎಣ್ಣೆ ಮುಟ್ಸಿಲ್ಲ.
ಹ್ಞೂ ಹ್ಞೂ
ಈ ಬೆಲ್ಲ ಹಾಕಿರೋದ್ರಿಂದ ಶೈನಿಂಗ್ ಹೆಂಗೆ ಬಂದಿದೆ.
ಓಕೆ, ಹಾಂ
ಎಣ್ಣೆ ಹಾಕಿದಾರ ನನ್ನಂಗೆ ಶೈನಿಂಗ್ ಬಂದಿದೆ, ಹೊಳಿತಾ ಇದೆ.
ಹಾಂ, ಹೊಳಿತಾ ಇದೆ.
ಈಗ ಇಷ್ಟು ಟೇಸ್ಟ್ ನೋಡೋದಕ್ಕಿದು.
ಈಗ ಟೇಸ್ಟ್ ನೋಡೋದಕ್ಕಿದೆ ಅಷ್ಟೆ.
ಈಗ ಮುಂದೆ ಒಂದು 2 ಸ್ಪೂನು ಮೇಲೇನೂ ಹಾಕ್ತೀನಿ ಉಪ್ಪು.
ಹ್ಞೂ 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 ಹ್ಞೂ
ಹಿಂಗೆ ಹಾಕೋದ್ರಿಂದ ಈ ನೊರ್ಜು ನೊಣ ಪಣ ಏನು ಬರಲ್ಲ.
ಹ್ಞೂ ಹ್ಞೂ ಓಕೆ ಓಕೆ ಹ್ಞೂ ಹ್ಞೂ ಹ್ಞೂ.
ಅದಕ್ಕೆ ಬಟ್ಟೆ ಕಟ್ಟಿಟ್ಟುಬಿಡ್ತೀನಿ.
ಸೊ ಇದು ಹಾಗೆ ಬರೀ ಕ್ಯಾಪ್ ಹಾಕಿಡೋಕೆ ಬರಲ್ವಾ? ಬಟ್ಟೆ ಕಟ್ಟಲೇಬೇಕಾ?
ಅಲ್ಲ, ಬಟ್ಟೆ ಕಟ್ಟಿದರೆ ಸೇಫ್ಟಿ ಇರುತ್ತೆ ಅಂತ ಅಷ್ಟೇ.
ಹಾಂ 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 ಹಾಂ,
ಇದನ್ನು ಮುಚ್ಚಿಬಿಟ್ರೆ ಆಯಿತು.
ಓಕೆ.
ಸೇಫ್ಟಿ ಇರುತ್ತೆ ಇದು.
ಹ್ಞೂ ಹ್ಞೂ
ಇದು 1 ವರ್ಷ 2 ವರ್ಷ ಆದರೆ ಏನಾಗಲ್ಲ.
ಓಕೆ.
ಈಗ ನಾನು ಕಂಚಿಕಾಯಿ ಉಪ್ಪಿನಕಾಯಿ ಹಾಕಿಟ್ಟಿದ್ದೀನಿ, ಎಲ್ಲ ಸಾಮಗ್ರಿಗಳನ್ನು ಬೆರೆಸಿದ್ದೀನಿ.
ಹ್ಞೂ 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 ಹ್ಞೂ.
ಈಗ ಇದನ್ನು ತಿಂದು ಹೇಗಿದೆ ಅಂತಂದು ಟೇಸ್ಟ್ ನೋಡಿ ಹೇಳಪ್ಪ.
ತುಂಬ ತುಂಬ ಧನ್ಯವಾದಗಳಮ್ಮ. ಬನ್ನಿ ವೀಕ್ಷಕರೇ, ಈಗ ಈ ಹೇರಳೆಕಾಯಿ ಅಥವಾ ಕಂಚಿಕಾಯಿ ಉಪ್ಪಿನಕಾಯಿನ ರುಚಿ ಯಾವ ರೀತಿ ಇರುತ್ತೆ ಅಂತ ನೋಡೋಣ. ಮೊದಲು ನಾನು ಈ ರಸದ ಭಾಗ ಏನಿದೆಯಲ್ಲ ಅದನ್ನು ತಿಂದು ನೋಡ್ತೀನಿ. ಆಗ ಅವ್ರು ಹಾಕಿರುವಂತಹ ಮಸಾಲೆಗಳು ಯಾವ ರೀತಿ ರುಚಿಸುತ್ತೆ ಅಂತ ನಮಗೆ ಗೊತ್ತಾಗುತ್ತೆ. ಆಹಾ, ಏನು ನಾವು ನಿಂಬೆಕಾಯಿ ಉಪ್ಪಿನಕಾಯಿ ಅಂತ ಹೇಳ್ತೀವಲ್ಲ, ಅದ್ರ ಹುಳಿಗಿಂತೂ ಹೆಚ್ಚಿನ ಹುಳಿ ಇದರಲ್ಲಿದ್ದು ಇವ್ರು ಹಾಕಿರುವಂತಹ ಕಾಳುಮೆಣಸಿನ ಆ ಖಾರದ ಅಂಶ ಸಿಕ್ಕಾಗ, ಹಾಗೆಯೇ ಬೆಲ್ಲದ ಸಿಹಿ ಸಿಕ್ಕಾಗ ತುಂಬ ಚೆನ್ನಾಗಿ ಅನ್ನಿಸ್ತಾ ಇದೆ ಇದರ ರುಚಿ. ಬನ್ನಿ ಈಗ ಒಂದು ಸ್ವಲ್ಪ ಈ ಹೇರಳೆಕಾಯಿ ಯಾವ ರೀತಿ ಕಳ್ತಿದೆ, ಹಾಗೆಯೇ ಅದರ ರುಚಿ ಯಾವ ರೀತಿ ಇರುತ್ತೆ ಅಂತ ನೋಡೋಣ. ಒಂದು 15 ದಿವಸ ಆಗಿದೆ, ಆದರೂ ಕೂಡ ಈ ಹೇರಳೆಕಾಯಲ್ಲಿ ಸ್ವಲ್ಪ ಕಹಿಯ ಅಂಶ ಇದೆ. ಎಲ್ಲಿ ಕಹಿ ಇರುತ್ತೋ, ನಾನು ಹಿಂದೆ ಕೂಡ ಒಮ್ಮೆ ಹೇಳಿದ್ದೆ, ಯಾವುದು ಅದರಕ್ಕೆ ಕಹಿಯಾಗಿರುತ್ತೋ ಅದು ಉದರಕ್ಕೆ ಸಿಹಿಯಾಗಿರುತ್ತೆ ಅಂತಂದರೆ ಯಾವುದು ಬಾಯಲ್ಲಿ ಕಹಿ ಅನಿಸುತ್ತೋ ಅದು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಹಾಗಾಗಿ ಹೀಗೆ ಕಹಿ ಇರುವಾಗಲೇ ತಿಂದ್ರೇ ಅದರ ಆರೋಗ್ಯಕರ ಅಂಶಗಳೆಲ್ಲ ನಮಗೆ ಸಿಗುತ್ತೆ. ಆಮೇಲೆ ಈಗ ರುಚಿಯ ವಿಷಯ ನಾವು ನೋಡಿದ್ವಿ, ಇನ್ನು ಇದರ ಆರೋಗ್ಯಕರ ಗುಣಗಳ ಬಗ್ಗೆ ಈ ಕಂಚಿಕಾಯಿ ಸಾಕಷ್ಟು ಒಳ್ಳೊಳ್ಳೆ ಅಂಶಗಳನ್ನು ಒಳಗೊಂಡಿದೆ, ತಮಗೂ ಗೊತ್ತಿರುತ್ತೆ. ಮುಖ್ಯವಾಗಿ ಇಂದಿನ ದಿನಮಾನದಲ್ಲಿ ನಾವೆಲ್ಲರೂ ಕೂಡ ಆಸಿಡಿಟಿಯ ಸಮಸ್ಯೆಯಿಂದ ಬಳಲ್ತಾ ಇದ್ದೇವೆ, ಪಿತ್ತ ಆಗ್ತಾನೆ ಇರುತ್ತೆ. ಈ ರೀತಿ ಒಂದು ಉಪ್ಪಿನಕಾಯಿಯನ್ನು ನಮ್ಮ ಡಯಟಲ್ಲಿ ಆ್ಯಡ್ ಮಾಡಿಕೊಂಡಿದ್ದೇ ಆದಲ್ಲಿ ಖಂಡಿತವಾಗ್ಲೂ ಆಸಿಡಿಟಿ ನಮ್ಮ ಹತ್ರ ಕೂಡ ಸುಳಿಯೋದಿಲ್ಲ ಅಂತ ಅಮ್ಮ ಹೇಳಿದರು. ನೀವು ಕೂಡ ಈ ರೀತಿ ಉಪ್ಪಿನಕಾಯಿಯನ್ನು ಒಮ್ಮೆ ಮಾಡ್ಕೊಂಡು ತಿಂದು ನೋಡಿ, ಇದರ ರುಚಿ ಕೂಡ ನಿಮಗಿಷ್ಟ ಆಗುತ್ತೆ. ಜೊತೆಗೆ ಇದರಿಂದ ಸಿಗುವಂತಹ ಆ ಹೆಲ್ತ್ ಬೆನಿಫಿಟ್ಸ್ ಎಲ್ಲ ಇದೆಯಲ್ಲ, ಅದು ಎಲ್ರಿಗೂ ಸಿಗಲಿ ಅಂತ ಹೇಳ್ತಾ ಈ ಒಂದು ಸಂಚಿಕೆಯನ್ನು ಮುಗಿಸ್ತೀನಿ. ದಯವಿಟ್ಟು ನಮ್ಮ VISHISHTA RUCHI ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ವಿಡಿಯೋಗಳನ್ನು ನಿರಂತರವಾಗಿ ನೋಡ್ತಾ ನಮ್ಮೊಟ್ಟಿಗಿರಿ. ಧನ್ಯವಾದಗಳು.